Shri Bhairoba milk dairy ನಮ್ಮಲ್ಲಿ ಎಲ್ಲಾ ತರಹದ ಡೈರಿ ಉತ್ಪನ್ನಗಳು ಲಭ್ಯವಿವೆ. ಮದುವೆ ಹಾಗೂ ಇನ್ನಿತರೆ ಸಮಾರಂಭಗಳಿಗೆ ಆರ್ಡರ್ಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ತುಂಬಾ ರುಚಿಕರವಾದ ತಾಜಾ ಹಾಲು, ಮೊಸರು, ತುಪ್ಪ, ಪನ್ನೀರ್ ಸೇರಿದಂತೆ ಎಲ್ಲಾ ಪದಾರ್ಥಗಳು ಲಭ್ಯವಿವೆ. ಸ್ಥಳ Sukhshanti Nagar, Ashapur road, Raichur. Mobile number nine zero three five zero six one seven four one, nine three five three six four seven four zero eight. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಭೀಮ್ ಕೊರೆಗಾಂವ್ ಹಿನ್ನೆಲೆ ಕುರಿತು ಜಿತೇಂದ್ರ ತಳವಾರ್ ಕಲ್ಬುರ್ಗಿ ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸದಸ್ಯರು, ಸಮಾಜದ ಮುಖಂಡರು, ಡಾಕ್ಟರ್ ಬಾಬಾ ಸಾಹೇಬರ ಸರ್ವ ಅನುಯಾಯಿಗಳು, ಪ್ರಗತಿಪರ ಚಿಂತಕರು, ಯುವಕರು, ಮಹಿಳೆಯರು, ನೌಕರರು ಬಂಧುಗಳು, ನಿವೃತ್ತ ನೌಕರ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಛಲವಾದಿ ಮಹಾಸಭಾ ವತಿಯಿಂದ ಇನ್ನೂರ ಏಳನೇ ವಿಜಯೋತ್ಸವ ಅದ್ದೂರಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಮಲಿಂಗೇಶ್ವರ ದೇವಸ್ಥಾನ ಆವರಣದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದವರೆಗೆ ವಿಜಯೋತ್ಸವದ ಅದ್ದೂರಿ ಮೆರವಣಿಗೆಯನ್ನು ಛಲವಾದಿ ಮಹಾಸಭಾ ವತಿಯಿಂದ ಹಮ್ಮಿಕೊಂಡಿರ್ತೇವೆ. ಇದರ ಹಿನ್ನೆಲೆ ಸಾವಿರದ ಎಂಟುನೂರ ಹದಿನೆಂಟರ ಇಸ್ವಿಯಲ್ಲಿ ಮೂರನೇ ಆಂಗ್ಲೋ ಮರಾಠ ಯುದ್ಧವೇ ಭೀಮಾ ಕೋರೆಗಾಂವ್ ಯುದ್ಧ. ಅಂದಿನ ಪೂನಾದ ರಾಜನಾಗಿದ್ದ ಎರಡನೇ ಬಾಜಿರಾಯ ಬಾಜಿರಾಯ ಮೇಲೆ ಬ್ರಿಟಿಷರು ಯುದ್ಧ ಸಾರಿದಾಗ ಅಸ್ಪೃಶ್ಯತೆ ಮತ್ತು ಅನಿಷ್ಟ ಪದ್ಧತಿಗಳಿಂದ ಬಳಲಿದ್ದ ಮಹಾರರು ಅಂದಿನ ರಾಜನಾಗಿದ್ದ ಬಾಜಿರಾಯವರನ್ನು ಹೋಗಿ, ನೀವು ನಮ್ಮ ಮೇಲೆ ಏರಿರುವ ಅನಿಷ್ಟ ಪದ್ಧತಿ ಅಸ್ಪೃಶ್ಯತೆಯನ್ನು ತೆಗೆದುಹಾಕಿ, ನಿಮ್ಮ ಮೇಲೆ ಬ್ರಿಟಿಷರು ಯುದ್ಧ ಸಾರಿದ್ದಾರೆ, ನಾವು ನಿಮಗೆ ಸಹಾಯ ಮಾಡಿ ಯುದ್ಧವನ್ನು ಗೆಲ್ಲಿಸಿಕೊಡ್ತೀವಂತ ಬಾಜಿರಾಯದಲ್ಲಿ ಮನವಿ ಮಾಡಿದಾಗ ಬಾಜಿರಾಯನವರು ಇಲ್ಲ ಇಲ್ಲ, ಈ ಅನಿಷ್ಟ ಪದ್ಧತಿಯನ್ನು ತೆಗಿಲಿಕ್ಕೆ ಆಗೋದಿಲ್ಲ, ನಾವು ಬ್ರಿಟಿಷರಿಂದ ಸೋತರೂ ಪರವಾಗಿಲ್ಲ, ಈ ಅನಿಷ್ಟ ಪದ್ಧತಿ ಹಂಗೆ ಇದು ಜಾರಿಯಲ್ಲಿರ್ತದೆ ಅಂತ ಹೇಳಿದಾಗ ಸ್ವಾಭಿಮಾನ ಐನೂರು ಜನ ಮಹಾರರು ಕೂಡಲೇ ಬ್ರಿಟಿಷರನ್ನು ಭೇಟಿಯಾಗಿ ಎರಡನೇ ಬಾಜಿರಾಯದಲ್ಲಿ ಏನು ಮನವಿ ಸಲ್ಲಿಸಿದರೋ ಅದನ್ನೇ ಬ್ರಿಟಿಷರಲ್ಲಿ ಸಲ್ಲಿಸಿದಾಗ ಆ ಬ್ರಿಟಿಷರು ಅದಕ್ಕೆ ಒಪ್ಕೊಂತಾರೆ. ಅವಾಗ ಸ್ವಾಭಿಮಾನ ಮಹಾರು ಐನೂರು ಜನ ಇರೋ ವೀರರು ಮನುವಾದಿ ಪೇಶ್ವೆ ಇಪ್ಪತ್ತೆಂಟು ಸಾವಿರ ಪೇಶ್ವರ ಸೈನಿಕರ ಮೇಲೆ ಯುದ್ಧ ಘೋಷಣೆ ಮಾಡಿ ಆ ಯುದ್ಧದಲ್ಲಿ ಸುಮಾರು ಏನಿಲ್ಲ ಅಂದ್ರೆ ಒಂದು ಆರು ಏಳು ಗಂಟೆ ತನಕ ಸತತವಾಗಿ ಯುದ್ಧ ಮಾಡಿ ಇಪ್ಪತ್ತೆರಡು ಜನ ಪೇಶ್ವರನ್ನು ಓಡಿಸಿ ಆರು ಸಾವಿರ ಸೈನಿಕರನ್ನು ಹತ್ಯೆ ಮಾಡುತ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಮಹಾವೀರರಾದ ಹತ್ತೊಂಬತ್ತು ಜನ ಸಾವನ್ನಪ್ಪುತ್ತಾರೆ. ಆ ಯುದ್ಧವೇ ಇವತ್ತು ಆ ಒಂದು ಯುದ್ಧದಲ್ಲಿ ಗೆದ್ದ ಸಲುವಾಗಿ ನಾವು ಛಲವಾದಿ ಮಹಾಸಭಾದಿಂದ ಶೌರ್ಯ ದಿನವನ್ನಾಗಿ ಅದ್ದೂರಿಯಾಗಿ ಆ ಒಂದು ದಿನವನ್ನು ವಿಜಯೋತ್ಸವ ದಿನವನ್ನಾಗಿ ನಾವು ಆಚರಿಸುತ್ತೇವೆ. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ರಾಜ್ಯ ಛಲವಾದಿ ಮಹಾಸಭಾದ ರಾಜ್ಯ ನಿರ್ದೇಶಕರಾದ ಎಂ ವಸಂತ್ ಮತ್ತು ಜಿಲ್ಲಾಧ್ಯಕ್ಷರಾದ ಗಣದಾಳ್ ವೀರೇಶ್ ಗಣದಾಳ್ ಅವರು ಇನ್ನಿತರ ಪದಾಧಿಕಾರಿಗಳನ್ನು ವಹಿಸಿಕೊಂಡು ನಾವೊಂದು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳು, ಛಲವಾದಿ ಬಂಧುಗಳು, ನೌಕರರು ಬಾಂಧವರುಗಳು, ನಿವೃತ್ತ ನೌಕರರು, ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಪತ್ರಿಕಾ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವೀರೇಶ್ ಗಾಣದಾಳ, ಯಲ್ಲಪ್ಪ ಬಿ, ಆಂಜನೇಯ, ವಿಜಯಪ್ರಸಾದ್ ಪಿ, ದೊಡ್ಡಮನಿ ಸೇರಿದಂತೆ ಇತರರಿದ್ದರು.